ನಮಸ್ತೆ ಎಲ್ಲರಿಗೂ. ಸೊ ಈ ವಿಡಿಯೋದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡೋಕೆ ಹೊರಟಿರ್ತಕ್ಕಂಥದ್ದು. ಸೊ ಏನಪ್ಪ ಇದು, ಯಾವುದೋ ಒಂದು ಗಿಡ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಸೊ ಇದನ್ನ ಗೊತ್ತಿರುತ್ತೆ ನಿಮಗೂ ಎಲ್ಲ. ಇದು ಕಾಡು ಬಸಳೆ ಸೊಪ್ಪು ಅಂತಕ್ಕಂಥ ಒಂದು ಗಿಡ. ಇದು ಕಾಡು ಬಸಳೆ ಗಿಡ ಅಂತಲೂ ಸಹ ನಾವು ಕರಿಬೋದು. ಸೊ ನಾವು ಮನೆಗಳ ಹತ್ರನೂ ಸಹ ಎಲ್ಲವನ್ನ ಚಿಕ್ಕದಾಗಿ ಹೂವಿನ ಕುಂಡಗಳಲ್ಲೂ ಹಾಕ್ಬೋದು, ಅಥವಾ ಬೇರೆ ಕಡೆ ಎಲ್ಲ ಕಡೆಯೂ ಹಾಕಿ ಬೇಕಾದ್ರೆ ಬೆಳ್ಕೋಬೋದು. ಇದು ಕಾಡು ಬಸಳೆ ಸೊಪ್ಪು ನೋಡ್ತಾ ಇದ್ದೀರ ನೀವು. ಒಂದು ಆಯುರ್ವೇದದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಗಿಡ ಇದು.
ಗಿಡಕ್ಕೆಲ್ಲ ಇಲ್ಲಿ
ನಾವು ಆಯುರ್ವೇದಗಳಲ್ಲಿ ಯಾರನ್ನ ಕೇಳಿದ್ರೆ ಇದನ್ನು ಬೇಗ ಐಡೆಂಟಿಫೈ ಮಾಡ್ತಾರೆ.
ಅದಕ್ಕೆ ಹಾಕು, ಆ ಕಡೆ
ಇದರ ಉಪಯೋಗಗಳನ್ನ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ.
ಆ ಗಿಡಕ್ಕೆ
ನಾವು ಅದ್ರ ಜೊತೆಗೆ ಇನ್ನೂ ಇನ್ಫಾರ್ಮೇಷನ್ಗಳು ಬೇಕು ಅಂದರೆ ಯೂಟ್ಯೂಬ್ಗಳಲ್ಲೂ ಸಿಗ್ತವೆ, ಗೂಗಲ್ಗಳಲ್ಲಿ ಸಿಗ್ತವೆ.
ಅಲ್ಲಿಗೆ ಹಾಕೋದು ಒಣಗೈತೆ.
ಸೊ ಎಲ್ಲಿ ಬೇಕಾದ್ರೂ ಇದರ ಉಪಯೋಗ ಏನು ಅಂತಕ್ಕಂಥದ್ದನ್ನ ತಿಳ್ಕೊಬೋದು. ಹಾಗೆ ಇದರ ಉಪಯೋಗ ನನಗೂ ಒಂದು ಅವಶ್ಯಕತೆ ಬಂದಿತ್ತು. ಕಾರಣ ಇಷ್ಟೇ. ಸೊ ಇದು ಹೆಚ್ಚಿನದಾಗಿ ಒಂದು ಸಕ್ಕರೆ ಕಾಯಿಲೆ ಏನು ಬರುತ್ತಲ್ಲ, ಶುಗರ್, ಇವ್ರಿಗೂ ಸಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ರಾಮಬಾಣ ಇದ್ದಂಗೆ ಈ ಕಾಡು ಬಸಳೆ ಸೊಪ್ಪು. ಅದನ್ನು ಬಿಟ್ಟರೆ ಇನ್ನೊಬ್ಬರಿಗಿದು ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು kidneystone ಆಗುತ್ತಲ್ಲ, ಅವರಿಗೆ ಈ ಕಾಡು ಬಸಳೆ ಸೊಪ್ಪು ಒಂದು ರಾಮಬಾಣ ಇದ್ದಂಗೆ, ಒಂಥರ ದಿವ್ಯೌಷಧ ಇದ್ದಂಗೆ, ಅಮೃತ ಇದ್ದಂಗೆ ಇದು ಈ ಕಾಡು ಬಸಳೆ ಸೊಪ್ಪು. ಯಾರಿಗೆ ಅಂದರೆ kidneystone ಆದಂಥವ್ರಿಗೆ. ಸೊ kidneystone ಆದಂಥವ್ರು ಈ ಒಂದು ಸೊಪ್ಪನ್ನು ದಿನನಿತ್ಯ ಸೇವನೆ ಮಾಡೋದ್ರಿಂದ ಅವರ ಕಿಡ್ನಿ ಸ್ಟೋನ್ಗಳು ನಿಧಾನವಾಗಿ ನಿಧಾನವಾಗಿ ಅವು ಕಡಿಮೆ ಆಗ್ತಾ ಕರಗ್ತಾ ಒಂದು ಹೊರಟೋಗ್ತವೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಆಯುರ್ವೇದದಲ್ಲಿ ಹೇಳ್ತಾರೆ. ಹೌದು. ಸೊ ಅದರಿಂದ ನಾನು ಸಹ ಅದನ್ನು ತಿಳ್ಕೊಂಡು ನಾನು ಇದನ್ನು ಒಂದು ಟ್ರೈ ಮಾಡೋಣ. ಯಾಕೆಂದರೆ ನನಗೂ kidneystone ಆಗಿತ್ತು. ನನ್ನ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರೆ kidneystone ಸಮಸ್ಯೆಯಿಂದ ನಾನು ಬಳಲಿದ್ದಂಥದ್ದನ್ನ ನಾನು ಅದನ್ನ ಮಾಡಾಕಿನಿ, ಬೇಕಾದ್ರೆ ನೋಡಿ. ಆಪ್ರೇಷನ್ನು ಸಹ ಕೆಲವೊಂದು ಸಾರಿ ಮಾಡಿಸ್ಕೊಂಡಿದ್ದೆ. ಅದು ಆನಂತರದಲ್ಲೂ ಮತ್ತೆ ಮತ್ತೆ ಬರಬಹುದು. ಸೊ ಅದರಿಂದ ಬರ್ದಂಗೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ, ಅಥವಾ ಚಿಕ್ಕ ಪುಟ್ಟ ಕಲ್ಲುಗಳು ಇದ್ದರೆ ಇರ್ತವೆ, ಇದ್ದೇ ಇರ್ತವೆ ಹೇಳಿದರು ನನಗೆ, ಇನ್ನೂ ಎರಡು ಚಿಕ್ಕ ಪುಟ್ಟ ಕಲ್ಲುಗಳಿದ್ದಾವೆ ಅಂತ. ಸೊ ಅವನ್ನ ಆಪ್ರೇಷನ್ ಆಗಲ್ಲ ಮತ್ತೆ ಮಾಡಿಸ್ಕೊಳೋದ್ಕಿಂತ ಈ ರೀತಿಯಾಗಿರ್ತಕ್ಕಂಥ ಹೋಮ್ ರೆಮಿಡಿಗಳನ್ನು, ಮನೆ ಮದ್ದನ್ನು ಮಾಡಿಕೊಳ್ಳುವ ಮುಖಾಂತರವಾಗಿ ಏನಾದರೂ ಪರಿಹಾರ ಮಾಡ್ಕೊಳ್ಬೋದಾ ಅಂತ ಹುಡುಕಿದಾಗ ನನಗೆ ಸಿಕ್ಕಿದ್ದಂಥದ್ದು ಈ ಗಿಡವನ್ನು, ಗಿಡದ ಎಲೆಗಳನ್ನು ಬಳಸಿದರೆ ನಮ್ಮ ಕಿಡ್ನಿ ಸ್ಟೋನ್ಗಳು ಕರಗುತ್ತೆ.
ಚಳಿ ಬಿಚ್ಚಿ ಬಾಯಿಲಿ ಅಲ್ಲೇ ಕೂತ್ಕೊ.
ಇದು ನಮ್ಮ ಮನೆ ಮುಂದೆ ಬೆಳೀತಾರೆ, ನಮ್ಮ ಮನೆ ಮುಂದೆ ಅಲ್ಲೂ ಇಲ್ಲೂ ಎಲ್ಲ ಹಾಕಿದ್ದಂಥದ್ದು ನಾನು ನೋಡಿದ್ದೆ. ಬಟ್ ಇದ್ರ ಉಪಯೋಗ ನಮಗೆ ಗೊತ್ತೇ ಇರಲಿಲ್ಲ. ಆ ನಂತರದಲ್ಲಿ ನಾವೇನೋ ಸರ್ಚ್ ಮಾಡೋದಕ್ಕೆ ನೋಡಿದಂಥ ಸಂದರ್ಭದಲ್ಲಿ ಇದರ ಉಪಯೋಗ ಗೊತ್ತಾಗಿದ್ದಂಥದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಇದನ್ನು ಬಳಸ್ಕೊಂಡ್ ಬರ್ತಾ ಇದ್ವಿ, ಕಾಡು ಬಸಳೆ ಸೊಪ್ಪು. ಸೊ ಇದರ ಉಪಯೋಗವನ್ನು kidneystone ಆದಂಥವ್ರಿಗೆ ಒಂಥರ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇದನ್ನು ನಾವು ಬಳಸೋದ್ರಿಂದ ಆ ಕಿಡ್ನಿ ಸ್ಟೋನ್ಗಳು ಬೇಗ ಏನಾಗ್ತವೆ, ಕರಗ್ತವೆ, ಕರಗಿ ಕರಗಿ ಚಿಕ್ಕವಾಗಿ ಹಾಗೆ ರಿಮೂವ್ ಆಗ್ತವೆ. ಯಾವುದೇ ಆಪ್ರೇಷನ್ಗಳು ಬೇಕಾಗಿಲ್ಲ. ಸುಮಾರು 50, 60, 70 ಸಾವಿರ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇಂಥದ್ದೊಂದು ಗಿಡವನ್ನು ಮನೆ ಮುಂದೆ ಈ ಪಾಟಲ್ಲಿ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಅದು ಮತ್ತೆ ಮತ್ತೆ ಚಿಗುರ್ತಾ ಇರುತ್ತೆ, ಗಿಡಗಳು ಪಕ್ಕದಲ್ಲಿ ಹುಟ್ಟುತ್ತಾ ಇರ್ತವೆ. ಸೊ ಆದ್ದರಿಂದ ಹೇಗೆ ಬಳಸ್ತಕ್ಕಂಥದ್ದು, ಇದನ್ನು ಹೇಗೆ ಬಳಸಿದ್ರೆ ಎಷ್ಟು ದಿನಕ್ಕೆ ಕಿಡ್ನಿ ಸ್ಟೋನ್ಗಳು ರಿಮೂವ್ ಆಗಬಹುದು ನಾವು ನೋಡೋದಾದರೆ, ನಾವು ಯೂಟ್ಯೂಬ್ಗಳಲ್ಲಿ ಅಥವಾ ಮತ್ತೊಂದು ಕಡೆಗೆಲ್ಲ ಸರ್ಚ್ ಮಾಡಿದಾಗ ಎಲ್ಲ ಮನೆ ಮದ್ದು, ಹೋಮ್ ರೆಮಿಡಿ, ಇದನ್ನು ಮಾಡಿ ಬೇಗ ಕರಗುತ್ತೆ, ಹಿಂಗೆ ಮಾಡಿದ್ರೆ ಬೇಗ ಹೋಗ್ತವೆ ಅಂತ ಎಲ್ಲವನ್ನು ಹೇಳಿದ್ದಾರೆ. ಸೊ ನಾನು ನೋಡಿದೆ ಅದನ್ನು. ಈ ಒಂದು ಸೊಪ್ಪನ್ನು ಬಳಸಿದ್ರೆ ಕೇವಲ 4 ದಿನದಲ್ಲಿ ನಿಮ್ಮ kidney stone ಕರಗುತ್ತೆ ಅಂತ ಹೇಳಿದ್ರು ಅವ್ರು ಯಾರೋ ಮನೆ ಮದ್ದು ಅಂಥದ್ರಲ್ಲಿ. ಇನ್ನೊಬ್ರು ಏನೋ ಒಂದು ವಾರಕ್ಕೆ ಕರಗುತ್ತೆ ಅಂತ ಅಂದರು, ಇನ್ನೊಬ್ರು ಒಂದು ತಿಂಗಳಿಗಾಗುತ್ತೆ ಅಂತ ಅಂದರು. ಖಂಡಿತ ಅವ್ರು ಯಾರೂ ಸಹ ಇದನ್ನು ಬಳಸಿ ಆ ಟಿಪ್ಸನ್ನು ಕೊಟ್ಟಂಥವ್ರಲ್ಲ. ಟಿಪ್ಸನ್ನು ಕೊಡಬೇಕಾದ್ರೆ ಸ್ವತಃ ಅವರು ಬಳಸಿರಬೇಕು. ಮನೆ ಮದ್ದು ಮಾಡುವಂಥವ್ರು ಮನೆ ಮದ್ದನ್ನು ಬಳಸಿರಬೇಕು, kidney stone ಅವ್ರಿಗಾಗಿರಬೇಕು, ಈ ಸೊಪ್ಪನ್ನು ತಿಂದಿರಬೇಕು, ಗೊತ್ತಾಗಬೇಕು ಎಷ್ಟು ದಿನ ಕರಗ್ತವೆ ಅಂತ. ಸೊ ಸುಮ್ಮನೆ ಹೇಳೋ ಅಂಥದ್ದಲ್ಲ, ಸುಮ್ಮನೆ ಹೇಳಬಾರ್ದು. ಏನೋ ಒಂದು ಎಲ್ಲ ಒಂದು ಗೂಗಲಾಗಿ ಸರ್ಚ್ ಮಾಡಿದ್ರೆಲ್ಲ ಈಗೇನು ಮಾಹಿತಿಗಳೆಲ್ಲ ಸಿಕ್ಬಿಡ್ತವೆ. ಸೊ 4 ದಿನ ಕರಗುತ್ತೆ, ದಿನ ಬೆಳಗ್ಗೆ 2, ಸಂಜೆ 2 ತಿಂದುಬಿಟ್ರೆ ಕರಗಿಬಿಡುತ್ತೆ, ಹಂಗೆ ಮಾಡಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕರಗಿಬಿಡುತ್ತೆ. ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅವರು ಹೇಳ್ದಷ್ಟು ಸುಲಭನಾಗಿ 2 ದಿನಕ್ಕೆ, 4 ದಿನಕ್ಕೆ, ಒಂದು ವಾರಕ್ಕೆ, 15 ದಿನಕ್ಕೆ ನಮ್ಮ ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳು ಕರಗ್ತವೆ ಅಂತ ಹೇಳೋದಂತೂ ಅಕ್ಷರ ಸಹ ಸುಳ್ಳು. ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸನ್ನು ಹೇಳ್ತಾ ಇರ್ತಕ್ಕಂಥದ್ದು, ನನ್ನ ಅನುಭವವನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು. ನೋಡಿ, ಹಿಂಗೆ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಅಕ್ಕಪಕ್ಕಗೆಲ್ಲ ಹೊಡ್ಕೊತಾ ಇರ್ತವೆ. ಒಂದ್ಸಲಿ ಗಿಡ ಹಾಕಿದ್ರೆ ಸಾಕು, ಅದ್ರ ಎಲೆನೇ ಸಾಕು ನಿಮ್ಗೆ, ಅದು ಬೇರೆ ಬೇಕಾಗಿಲ್ಲ. ಅದು ಎಲೆಯ ಸುತ್ತನ ಒಂದು ಎಲೆಯನ್ನು ನೆಲಕ್ಕೆ ಅಥವಾ ಮಣ್ಣಿಗೆ ಹಂಗೆ ಇಟ್ಟುಬಿಟ್ರೆ ಸಾಕು, ಅದರ ಸುತ್ತಲೂ ಸಹ ಏನಾಗ್ತವೆ, ಗಿಡಗಳೆಲ್ಲ ಹಂಗೆ ಚಿಕ್ಕ ಪುಟ್ಟವೆಲ್ಲ ಒಡ್ಕೊಂತವೆ. ಸೊ ಹೀಗೆ ಅದನ್ನು ನಾನು ಉಪಯೋಗಿಸೋದಕ್ಕೆ ಪ್ರಾರಂಭ ಮಾಡಿದೆ. ಹೇಳಿರಲ್ಲ ಯಾರವ, ಒಂದು ವಾರಕ್ಕೆ ಕರಗಿಬಿಡ್ತವೆ, 15 ದಿನಕ್ಕೆ ಕರಗಿಬಿಡ್ತವೆ ಅಂತ. ಅಯ್ಯೋ ಇಷ್ಟೊಂದು ಆಗ್ಬಿಟ್ರೆ ಇನ್ನು ಕಡಿಮೆ ಖರ್ಚಲ್ಲಿ ಆಗುತ್ತಲ್ಲ. ಖಂಡಿತ ಆಗಲ್ಲ. ಸುಮಾರು ಇಲ್ಲಿಗೆ ನಾನು ಈ ಸೊಪ್ಪನ್ನು ತಿಂತಾ ಇರ್ತಕ್ಕಂಥದ್ದು 3 ತಿಂಗಳಾಗಿದೆ, 3 ಮಂತ್ಸ್ ಆಗಿದೆ. 3 ಮಂತ್ಸಿಂದನೂ ಸಹ ಕಂಟಿನ್ಯೂಯಸ್ ಆಗಿ ಬೆಳಿಗ್ಗೆ ಸಂಜೆ ಇವನ್ನ 4-4 ಎಲೆಯನ್ನು ತಿಂತಾನೇ ಇದ್ದೀನಿ. ಇಷ್ಟೇ ಅಲ್ಲ, ಇದಕ್ಕಿಂತ ಇನ್ನೂ ಜಾಸ್ತಿನೇ ಗಿಡ ಹಾಕಿದ್ದೀನಿ ಮನೆ ಹತ್ರ. ಬೆಳಿಗ್ಗೆ ಸಂಜೆ ತಿಂತಾನೇ ಇದ್ದೀನಿ. ಬಟ್ ಅದು ತುಂಬ ಲೇಟ್ ಪ್ರೋಸೆಸ್. ಇವೆಲ್ಲ ಆಗ್ತವೆ, ಆಗಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಆಗ್ತವೆ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ 4 ದಿನದಲ್ಲಿ, ಒಂದು ವಾರದಲ್ಲಿ, 15 ದಿನದಲ್ಲಿ ನಿಮ್ಮ kidney stone ಕರಗ್ತವೆ ಅಂದರೆ ಅದು ಅಕ್ಷರ ಸಹ ಸುಳ್ಳದು, ಖಂಡಿತ ಆಗೋದಿಲ್ಲ. ಸ್ವತಃ ನನ್ನ ಅನುಭವ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ದಿನನಿತ್ಯ ತಿಂತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಅದರಿಂದ ಸುಮಾರು ತಿಂಗಳುಗಳು ಬೇಕು. ಕನಿಷ್ಠ ಅಂದರೆ 2ರಿಂದ 3 ತಿಂಗಳುಗಳು ಕಾಲ ಏನಾಗುತ್ತೆ, ಇದು ನಿಧಾನಕ್ಕೆ ಕಂಟಿನ್ಯೂಯಸ್ ಆಗಿ ತಗೊಳ್ತಾ ಇರಬೇಕು. ಮಧ್ಯೆ ಮಧ್ಯೆ ಬಿಡೋದು, ಇನ್ನೊಂದಿನ ತಗೊಳೋದು, ಮತ್ತೊಂದಿನ ಬಿಡೋದು, ಹಿಂಗಾದ್ರೆ ಆಗೋದಿಲ್ಲ. ಕಂಟಿನ್ಯೂಯಸ್ ಆಗಿ ಪ್ರತಿನಿತ್ಯನೂ ಸಹ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಈ ಎಲೆಯನ್ನು ಹಂಗೆ ಅಗದು ಬೇಕಾದರೂ ನುಂಗ್ಬೋದು. 4 ಎಲೆಯನ್ನು ಬಾಯಿಗೆ ಹಾಕೊಂಡು ಅಗದು ನುಂಗ್ಬೋದು, ಏನಾಗೋದಿಲ್ಲ ಅಂತ ವಿಷಯ ಏನಿರೋದಿಲ್ಲ. ಅದಿಲ್ಲ ಅಂದರೆ ಬೇಕಾದರೆ ನೀವು ಈ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಏನು ಮಾಡ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಯಾವುದೇ ಶುಗರ್ ಗಿಗರೆಲ್ಲ ಆಡ್ ಮಾಡೋಕೆ ಹೋಗ್ಬೇಡಿ, ಬೇಕಾದ್ರೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊಳ್ಳಿ, ನಡೆಯುತ್ತೆ. ಸೊ ಈ ರೀತಿಯಾಗಿ <clears throat> ನೀವು ಎರಡು ರೀತಿ ಸೇವನೆ ಮಾಡ್ಬೋದು. ಜಗದು ನುಂಗ್ಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಕಂಟಿನ್ಯೂಯಸ್ ಆಗಿ ಆಗಬೇಕು. ಸೊ ಎಲ್ಲೋ ಒಂದು ಕಡೆಗೆ ನೀವೇನ ಮಿಸ್ ಮಾಡಿರಿ ಅಂದರೆ ಖಂಡಿತ ಇದು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಒಂದು ವಾರಕ್ಕೆ 15 ದಿನಕ್ಕಂತೂ ಯಾವುದೇ ಕಾರಣಕ್ಕೆ kidney stone ಹೋಗೋದಿಲ್ಲ. ನಾನು 3 ತಿಂಗಳಿಂದನೂ ಬಳಸ್ತಾ ಇದ್ದೀನಿ. ಸೊ <clears throat> ನಿಧಾನಕ್ಕೆ ನಿಧಾನಕ್ಕೆ ಅದರ ರಿಸಲ್ಟ್ ಗೊತ್ತಾಗ್ತಾ ಇದೆ ಬಿಟ್ಟರೆ ಅಕ್ಷರ ಸಹ ತಕ್ಷಣದಲ್ಲೇ ಇದು ವಾಸಿಯಾಗುತ್ತೆ ಅನ್ನೋದು ಯಾರು ಹೇಳಿದಂಥದ್ದಂತೂ ಸುಳ್ಳು ಸುಳ್ಳು ಸುಳ್ಳು, ಶುದ್ಧ ಸುಳ್ಳದು, ಹಂಗೆ ಸಾಧ್ಯವೇ ಇಲ್ಲ. ಕಂಟಿನ್ಯೂಯಸ್ ಆಗಿದ್ದರೆ ಮಾತ್ರ ಏನಾದರೂ ಒಂದು ರಿಸಲ್ಟನ್ನು ಸಿಗೋದಕ್ಕೆ ಸಾಧ್ಯ. ಇದು ಆಯುರ್ವೇದದಲ್ಲಿ ಪ್ರೂವ್ ಆಗಿರ್ತಕ್ಕಂಥದ್ದು. ನೀವು ಸಹ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ.